ಎಲ್ಲರಿಗೂ ನಮಸ್ಕಾರ. Welcome back to home made delights. ನಾನಿವತ್ತು ಚಕೋಲಿ ಹೇಗೆ ಮಾಡೋದು ಉಳಿದ ಚಪಾತಿಲಿ ಅಂತ ತೋರಿಸ್ತಿದ್ದೀನಿ. ನಾನಿವತ್ತು ಬೆಳಗ್ಗೆ ಚಪಾತಿ ಮಾಡಿದ್ದೆ, ಅದು ತುಂಬ ಚಪಾತಿ ಉಳಿದೋಗಿತ್ತು. ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ನನಗೆ ಚಕೋಲಿ ಐಡಿಯಾ ಬಂತು. ಇವಾಗ ನಾನು ಮೊದಲಿಗೆ ಚಪಾತಿಗಳನ್ನ ತೊಗೊಂಡಿದ್ದೀನಿ. ನೀವು ಮಾತ್ರ ಚಪಾತಿ ಉಳಿದಿರೋದಿಲ್ಲ ಅಂದರೆ ನೀವು ಹಾಗೆ ಲಟ್ಟಿಸ್ಕೊಂಡು ಕೂಡ ಮಾಡ್ಬೋದು. ಮೊದಲಿಗೆ ಚಪಾತಿನೆಲ್ಲ ಹೀಗೆ ಕಟ್ ಮಾಡ್ಕೊಳ್ತಿದ್ದೀನಿ. ನೀವು ಚಪಾತಿನ ಲಟ್ಟಿಸ್ಕೊಂಡು ಮಾಡ್ತೀರಾ ಅಂದರೆ ಚಪಾತಿನ ಲಟ್ಟಿಸಿ ಹೀಗೆ ಕಟ್ ಮಾಡಾದಮೇಲೆ ಸ್ವಲ್ಪ ಹೊತ್ತು ಒಣಗಿಸ್ಬೇಕು ಅದನ್ನು. ನೋಡಿ, ನಾನಿವಾಗ ಡೈಮಂಡ್ ಶೇಪಲ್ಲಿ ಹೀಗೆ ಕಟ್ ಮಾಡ್ಕೊಳ್ತಿದ್ದೀನಿ. ಹೀಗೆ ಎಲ್ಲ ಚಪಾತಿಗಳನ್ನೂ ಕಟ್ ಮಾಡ್ಕೊಳ್ತೀನಿ. ಚಪಾತಿನೆಲ್ಲ ಕಟ್ ಮಾಡ್ಕೊಂಡಾಗಿದೆ. ನೀವು ಚಪಾತಿ ಹಿಟ್ಟನ್ನು ಲಟ್ಟಿಸಿ ಹೀಗೆ ಕಟ್ ಮಾಡ್ತೀರಾ ಅಂದರೆ ನೀವು ಪ್ಲೇಟಲ್ಲಿ ಪೂರ್ತಿ ಒಂದಷ್ಟೊತ್ತು ಒಣಗೋಕ್ಕೆ ಬಿಡಬೇಕು. ಉಳಿದಿರೋ ಚಪಾತಿನೇ ಇದೆ ಅಂದರೆ ಒಣಗಿಸ್ಕೊಳ್ಳೋದೇನು ಬೇಡ. ಇವಾಗ ಮಸಾಲೆಗೆ ಬೇಕಾಗಿರೋದು ಈರುಳ್ಳಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ, ಲವಂಗ 4 ಮತ್ತು ಕೊಬ್ಬರಿ. ಒಗ್ಗರಣೆಗೆ ಬೇಕಾಗಿರೋದು ಮೆಂತ್ಯ ಸೊಪ್ಪು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಟೊಮೆಟೊ 6 ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಮಸಾಲೆಗೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹುರಿಬೇಕು. ಮೊದಲಿಗೆ ಸ್ವಲ್ಪ ಎಣ್ಣೆನ ಹಾಕಿ ಮಸಾಲೆಗೆ ಅಂತ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡು ಹುರಿಬೇಕು. ಸ್ವಲ್ಪ ಕೆಂಪಗಾಗಬೇಕು ಇದು. ನೀವು ಹಸಿ ಈರುಳ್ಳಿ ಹಾಕಿದ್ರೆ ಚೆನ್ನಾಗಿರಲ್ಲ. ನೀವು ಯಾವುದೇ ಬೇರೆ ಅಡುಗೆ ಮಾಡಿದ್ರೂ ಕೂಡ ಅಷ್ಟೇ, ಇದೇ ಅಡುಗೆ ಅಂತ ಅಲ್ಲ, ಬೇರೆ ಅಡುಗೆಗಳಿಗೂ ಕೂಡ ಹೀಗೆ ಈರುಳ್ಳಿನ ಫ್ರೈ ಮಾಡಿಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಸಿ ಈರುಳ್ಳಿ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಒಂದು ಸ್ವಲ್ಪ ಲೈಟಿಗೆ ಕೆಂಪಗಾದ್ರೂ ಸಾಕು. ಇವಾಗ ಒಂದು ಜಾರಿಗೆ ತೆಗೆದಿಟ್ಕೊಂಡಿದ್ದಂಥ ಮಸಾಲೆನೆಲ್ಲ ಹಾಕ್ಕೊಳ್ತಿದ್ದೀನಿ. ಇದನ್ನು ಸಣ್ಣದಾಗಿ ಮಿಕ್ಸಿ ಮಾಡ್ಕೊಳ್ಬೇಕು.
ನೋಡಿ, ಸಣ್ಣದಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಎಣ್ಣೆ, ಒಂದು 4 ಸ್ಪೂನಷ್ಟು ಎಣ್ಣೆ, ಎಣ್ಣೆ ಕಾದ್ಮೇಲೆ ಒಗ್ಗರಣೆಗೆ ಈರುಳ್ಳಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದಂಥ ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಮೆಂತ್ಯ ಸೊಪ್ಪನ್ನು ಹಾಕ್ಕೊಳ್ಬೇಕು. ಇವಾಗ ಮೆಂತ್ಯ ಸೊಪ್ಪನ್ನ ಹಾಕ್ಕೊಳ್ತಿದ್ದೀನಿ. ಈಗ ಟೊಮ್ಯಾಟೊನೆಲ್ಲ ಹಾಕ್ಕೊಳ್ಬೇಕು. ಇವಾಗ ಅರಿಶಿನ, 2 ಸ್ಪೂನ್ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. 1.5 ಗ್ಲಾಸ್ ಅಷ್ಟು ನೀರು. ಇದಿವಾಗ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಬೇಕು.
ನೋಡಿ, ಇವಾಗ ಚೆನ್ನಾಗಿ ಕುದೀತಿದೆ. ಇದನ್ನ ಇವಾಗ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ ಹೀಗೆ. ಸ್ಮ್ಯಾಶ್ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ. ಇವಾಗ ಇದಕ್ಕೆ ಇಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಹಾಕ್ಕೊಳ್ತಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಮಸಾಲೆನೆಲ್ಲ ಹಾಕಿದ ಮೇಲೆ ಇದು ಸ್ವೀಟ್ ಚಕೋಲಿ ಕೂಡ ಮಾಡ್ಬೋದು. ನಾನು ನೆಕ್ಸ್ಟ್ ವೀಡಿಯೋಲಿ ಸ್ವೀಟ್ ಚಕೋಲಿ ಮಾಡೋದನ್ನು ತೋರಿಸ್ತೀನಿ. ಇದಕ್ಕೆ ಇವಾಗ ನಾನು ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಆಮೇಲೆ ಚಪಾತಿ ಕಟ್ ಮಾಡ್ಕೊಂಡಿದ್ದ ಹಾಕೊಂಡಾದ್ಮೇಲೆ ಇನ್ನೂ ಗಟ್ಟಿಯಾಗುತ್ತೆ ಇದು. ಅದಕ್ಕೆ ಇದು ಇವಾಗ ಮಸಾಲೆ ಸ್ವಲ್ಪ ಬೇಯಬೇಕು, ಮಸಾಲೆ ವಾಸನೆ ಕೂಡ ಹೋಗಬೇಕು. ಇದು ಕುದಿ ಬರಬೇಕಾದ್ರೆ ನಾವು ಕಟ್ ಮಾಡಿಟ್ಕೊಂಡಿದ್ದ ಆ್ಯಡ್ ಮಾಡೋಣ. ಇವಾಗ ಕುದಿ ಬರ್ತಿದೆ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು ಚಪಾತಿ ಕಟ್ ಮಾಡಿದ್ದನ್ನು. ಇವಾಗ ಚಪಾತಿ ಕಟ್ ಮಾಡಿದ್ದನ್ನು ನಾನು ಸ್ವಲ್ಪ ಹಾಕ್ತಿದ್ದೀನಿ. ಸ್ವಲ್ಪ ಹಾಕಿದ್ಮೇಲೆ ಅದು ಮತ್ತೆ ಸ್ವಲ್ಪ ಕುದಿ ಬರುತ್ತಲ್ಲ, ಆಮೇಲೆ ಮಿಕ್ಕಿದ್ದನ್ನು ಹಾಕ್ಕೊಳ್ಬೋದು. ಇಲ್ಲಿ 2 ಬೌಲ್ ಅಷ್ಟಿದೆ. ಇದು ಇವಾಗ ಸ್ವಲ್ಪ ಕುದಿ ಬರಬೇಕು. ಆಮೇಲೆ ನಾನು ಮಿಕ್ಕಿರೋದನ್ನ ಆ್ಯಡ್ ಮಾಡ್ತೀನಿ. ನೋಡಿ, ಕುದಿ ಬರ್ತಿದೆ. ಇವಾಗ ಮಿಕ್ಕಿರೋದನ್ನು ಹಾಕ್ಕೊಳ್ತಿದ್ದೀನಿ. ಇವಾಗ ಪೂರ್ತಿ ಹಾಕ್ಬಿಡ್ತಿದ್ದೀನಿ ನಾನು. ಇವಾಗ ಸ್ವಲ್ಪ ಮೆತ್ತಗಾಗಿದೆ ಇದು. ಆವಾಗವಾಗ ಸ್ವಲ್ಪ ತಿರುಗಿಸ್ತಾ ಇರಬೇಕು ಹೀಗೆ, ಇಲ್ಲ ಅಂದರೆ ತಳ ಹಿಡಿಯುತ್ತೆ.
ನೀವು ಹೀಗೆ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಚಕೋಲಿ. ನೋಡಿ, ಚೆನ್ನಾಗಿ ಗಟ್ಟಿ ಕೂಡ ಆಗಿದೆ. ಇವಾಗ ಚಕೋಲಿ ರೆಡಿಯಾಗಿದೆ.
ನೀವು ನಾನ್ ವೆಜ್ ಕೂಡ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನ್ ವೆಜ್ ಬೇಡ ಅಂದರೆ ಹೀಗೂ ಕೂಡ ಮಾಡ್ಕೊಳ್ಬೋದು.
ಇವಾಗ ಒಂದು ಬೌಲಿಗೆ ಸರ್ವ್ ಮಾಡ್ತಿದ್ದೀನಿ. ಈಗ ಚಕ್ಕೋಲಿ ಸವಿಯಲು ಸಿದ್ಧ. Thanks for watching. ಮುಂದಿನ ವಿಡಿಯೋಲಿ ಸಿಗೋಣ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.